ಚನ್ನಪಟ್ಟಣದಲ್ಲಿರುವಂತಹ ರಾಮನಗರ ಪ್ರಾಧಿಕಾರದಲ್ಲಿ ಒಂದಷ್ಟು ಶೆಡ್ಗಳು ನಿರ್ಮಾಣ ಆಗಿದ್ದು, ಆ ನಿರ್ಮಾಣಕ್ಕೆ ಸಂಬಂಧಪಟ್ಟ ಹಾಗೆ ಅಕ್ರಮವಾಗಿ ಹಣ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಒಂದು ಆರೋಪ ಇತ್ತು. ಅದು ಸುದ್ದಿಯನ್ನು ಮಾಡಿದ್ವಿ. ಏನು ಹೇಳ್ತೀರಿ ಸರ್ ಅದಕ್ಕೆ?
ನಿನ್ನೆ ನಿಮ್ಮ ಸುದ್ದಿಯನ್ನು ನೋಡಿದೆ. ನೀವು ತುಂಬ ಸಾರ್ವಜನಿಕ ಹಿತಾಸಕ್ತಿಯಿಂದ ಮತ್ತು ನಮ್ಗಳಿಗೂ ಕೂಡ ಗಮನ ಸೆಳೆದಿದ್ದೀರಿ. ಅದಕ್ಕೆ ಮೊದಲನೇದಾಗಿ ತಮಗೆ ಅಭಿನಂದನೆಗಳು. ಈಗೇನು ತಾವು ಸುದ್ದಿ ಮಾಡಿದ್ದೀರಿ ಅದರ ಪ್ರಕಾರ ನಾನು ಲೇಔಟ್ ವಿಸಿಟ್ ಮಾಡಬೇಕಂತ ಈಗಾಗಲೇ ಕಮಿಷನರ್ಗೆ ಸೂಚನೆ ಕೊಟ್ಟಿದ್ದೀನಿ. ನಾಳೆ ಲೇಔಟ್ ಭೇಟಿ ಮಾಡೋದು ಕೂಡ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದು ಭೇಟಿ ಮಾಡಿ ಅಲ್ಲಿ ಏನು ನೀವು ಸುದ್ದಿ ಮಾಡಿರೋ ಪ್ರಕಾರ ಏನೇನಾಗಿದೆ ಅದನ್ನು ಪರಿಶೀಲನೆ ಮಾಡಿ ಅದಕ್ಕೇನು ಅಗತ್ಯವಾದ ಕ್ರಮ ತಗೋಬೇಕು, ಯಾರ ಇಲ್ಲೀಗಲ್ ಆಗಿ ಆ ಬಾಡಿಗೆ ವಸೂಲಿ ಮಾಡ್ತಾ ಇದ್ದಾರೆ ಅಂತ ನೀವೇನು ಹೇಳಿದಿರಿ, ಅವ್ರು ಯಾರು ಏನು ಅಂತೇಳಿ ನಾಳೆ ಕೂಲಂಕುಷ ಪರಿಶೀಲನೆ ಮಾಡಿ ಅದು ಮುಂದಿನ ಕ್ರಮ ತಗೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಹಾಗೆ ಆ ಲೇಔಟ್ಗೆ ಸಂಬಂಧಪಟ್ಟ ಹಾಗೆ ಸುಮಾರು 1,000ಕ್ಕೂ ಹೆಚ್ಚು ಕುಟುಂಬಗಳು ಅಲ್ಲಿ ವಾಸವಾಗಿದೆ ಇಡೀ ಚನ್ನಪಟ್ಟಣದಲ್ಲಿ. ಆದರೆ ನಿಮ್ಮ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಾಗೆ 100 ಕುಟುಂಬಗಳು ವಾಸವಾಗಿದ್ದಾವೆ. ಅದಕ್ಕೆ ಏನಾದರೂ ನಿಮ್ಮದೇ ಪ್ರಾಧಿಕಾರದಲ್ಲಿ ಆ ಜಾಗವನ್ನು ಉಳಿಸ್ಕೊಂಡು ಅಥವಾ ಅಲ್ಲಿ ಅಭಿವೃದ್ಧಿ ಆಗೋ ತನಕ ಅವ್ರಿಗೆ ಶೌಚಾಲಯವನ್ನು ನಿರ್ಮಾಣ ಮಾಡಿಕೊಡುವಂತ ಏನಾದರೂ ಮಾಡ್ತೀರಾ?
ಇಲ್ಲ, ಮೊದಲನೇದಾಗಿ ಅವರು ವಲಸೆ ಬಂದಿರೋ ಕಾರ್ಮಿಕರು ಅಂತ ಕಾಣಿಸ್ತದೆ.
ಹೌದು, ವಲಸೆ ಕಾರ್ಮಿಕರೇ
ತಾವೇ ನೀವು ತೋರಿಸಿರೋ ರೀತಿ ನೋಡಿದ್ರೆ ಅವರು ಕೂಲಿ ಮಾಡೋಕ್ಕೋಸ್ಕರ ಹೊರಗಡೆಯಿಂದ ಎಲ್ಲಿಂದ ಬಂದು ಇಲ್ಲಿ ಒಂದು ಶೆಡ್ ಹಾಕೊಂಡು ಏನೋ ಜೀವನ ರೂಪಿಸ್ಕೊಳ್ಳೋಕ್ಕೆ, ಅವ್ರು ಉಳ್ಕೊಳ್ಳೋಕ್ಕೆ ರಾತ್ರಿ ತಂಗುದಾಣ ರೀತಿ ಮಾಡ್ಕೊಂಡಿದ್ದಾರೆ. ಮೊದಲು ಅದನ್ನು ಹೋಗಿ ಪರಿಶೀಲನೆ ಮಾಡ್ತೀವಿ. ನಂತರ ಅವ್ರಿಗೆಲ್ಲ ನಾವು ಮೂಲಭೂತ ಸೌಕರ್ಯ ಒದಗಿಸ್ಕೊಡೋಕ್ಕೆ ಸಾಧ್ಯ ಆಗೋದಿಲ್ಲ.
ಸರ್. ಹಾಗೆ ಅದರಲ್ಲಿ ಆ ನಿಮ್ಮ ಲೇಔಟ್ನಲ್ಲಿ ಅಕ್ರಮವಾಗಿ ಡಸ್ಟು ಜಲ್ಲಿ ಹಾಕೊಂಡು ವ್ಯಾಪಾರ ಮಾಡ್ತಾ ಇರುವಂಥದ್ದು ಇದೆ, ಅದಕ್ಕೇನಾದರೂ ಕ್ರಮ ಕೈಗೊಳ್ತಾರೆ?
ಅಲ್ಲ, ತಾವೇ ಹೇಳಿದ್ರಲ್ಲ, ತಾವು ನಮ್ಮ ಗಮನ ಸೆಳೆದಿದ್ದೀರಿ, ನಮ್ಮ ಗಮನಕ್ಕೆ ತಂದಿದ್ದೀರಿ, ಅದಕ್ಕೆ ನಿಮಗೆ ಅಭಿನಂದನೆಗಳು ಕೂಡ ತಿಳಿಸ್ತಾ ಇದ್ದೀನಿ. ನಾಳೆ ಅದನ್ನು ಪರಿಶೀಲನೆ ಮಾಡಿ ಯಾರು ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿ ನಡೆಸ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೂ ಪ್ರಯತ್ನ ಮಾಡ್ತೀವಿ. ಅಲ್ಲಿ ಏನು ಮೊದಲು ಅಲ್ಲಿ ನಾವು ಸ್ಥಳ ಪರಿಶೀಲನೆ ಮಾಡಿದಾಗ ಅಲ್ಲಿ ಏನು ಯಾರಿಂದ ಏನು ನಡೀತಾ ಇದೆ, ಯಾರು ಅದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೆ, ಯಾರು ತಾವೇ ಹೇಳಿದ್ದೀರಿ, ಕೆಲವರ ಹೆಸರುಗಳನ್ನು ಕೂಡ ನೀವು ಪ್ರಸ್ತಾಪ ಮಾಡಿದ್ದೀರಿ. ಆ ಹೆಸರುಗಳನ್ನು ನಾವು ಸಂಬಂಧಪಟ್ಟವ್ರ ಹತ್ರ ಚರ್ಚೆ ಮಾಡಿ ಅವ್ರೇನಾದರೂ ಅವರು ಅವ್ರಿಗೆ ಪರ್ಮಿಷನ್ ಕೊಟ್ಟಿದ್ದೆ ಆದರೆ ಅವ್ರ ಮೇಲೆ ಕೂಡ ಕ್ರಮ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಹಾಗೆ ಸರ್, ಅಲ್ಲೊಂದು ಔಟ್ ಹೌಸ್ ಮಾಡ್ಕೊಂಡಿದ್ದಾರೆ, ಯಾರು ನಿಮ್ಮ ಗಮನಕ್ಕೆ ಇದೆಯಾ? ಅದೇನಾದ್ರು ಒಂದು ಪಂಪ್ ಹೌಸ್ ಇದೆ, ಪಂಪ್ ಹೌಸ್ ಪಕ್ಕದ ಔಟ್ ಹೌಸ್ ಮಾಡ್ಕೊಂಡು ಅಲ್ಲಿ ವಾಸ ಮಾಡ್ಕೊಂಡಿದ್ದಾರೆ.
ನಾನು ಅಧ್ಯಕ್ಷನಾದ ನಂತರ ಮೊದಲನೇ ಸಾರಿ ಕಣ್ವ ಲೇಔಟ್ ಭೇಟಿ ಕೊಟ್ಟೆ. ಅವತ್ತು ನಾವು ಅಳತೆ ಒತ್ತುವರಿಯಾಗಿದೆ ಅಂತೇಳಿ ಸರ್ವೇಯರ್ ಬಂದಿದ್ರು. ಸರ್ವೇಯರ್ ಬಂದಂಥ ಸಂದರ್ಭದಲ್ಲಿ ನಾನು ಹೋಗಿದ್ದೆ. ಅಲ್ಲಿ ಹೋದಾಗ ನಾನು ಅದನ್ನು ಅಬ್ಸರ್ವ್ ಮಾಡಲಿಲ್ಲ. ನೆಕ್ಸ್ಟು ಅದೇನು ನಮ್ಮದೇ ಜಾಗ ಅಂತ ಹೇಳಿದ್ರು. ನಾನು ಕೇಳಿದಾಗ ಔಟ್ ಹೌಸು ಮತ್ತು ಇದು ಟ್ಯಾಂಕ್ ಕೆಳಗಡೆ ಒಂದು ಜಾಗ ಮಾಡ್ಕೊಂಡಿದ್ದಾರೆ, ಅದನ್ನು ನಿರ್ಮಾಣ ಮಾಡಿದ್ದು ನಾವೇನೆ, ಬಟ್ ಏನೋ ಅಲ್ಲಿ ಯಾರು ವಾಸ ಇಲ್ಲ ಅಂತ ಹೇಳಿದ್ರು. ಬಟ್ ಇವಾಗ ನೀವೆಲ್ಲ ತೋರಿಸಿದ ಮೇಲೆ ನಾಳೆ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತೀವಿ.
ಸೊ ಚನ್ನಪಟ್ಟಣ ರಾಮನಗರ ಪ್ರಾಧಿಕಾರ ಇದ್ದಂಥ ಸಂದರ್ಭದಲ್ಲಿ ಅಲ್ಲೊಂದು ಈಜುಕೊಳ ಮತ್ತು ಒಂದು ಬೃಹತ್ ಒಂದು ಕಟ್ಟಡವನ್ನು ಎಲ್ಲಾನು ಕಟ್ಟಿದ್ರು. ಇವೆಲ್ಲ ಪಾಳು ಬಿದ್ದಿದೆ, ಸಂಪೂರ್ಣವೂ ಆಗಿಲ್ಲ. ಈ ತಮ್ಮ ಅವಧಿಯಲ್ಲಿ ಏನಾದರೂ ಅದನ್ನು ಮುಂದುವರಿಸ್ತೀರಾ?
ಈಗ ತಾವೇ ನೋಡಿದಿರಿ ರಾಮನಗರ ಪ್ರಾಧಿಕಾರದ ಸ್ಥಿತಿಗತಿಗಳು, ಇಲ್ಲಿನ ಕಷ್ಟ ಸುಖಗಳನ್ನ ನೀವೆಲ್ಲ ಮೊದಲಿಂದ ನೋಡಿದಿರಿ. ಇದೇ ಪ್ರಾಧಿಕಾರದಲ್ಲಿ ಏನೇನು ಅವ್ಯವಹಾರ ನಡೆದಿತ್ತು, ಇದೇ ಪ್ರಾಧಿಕಾರದಿಂದ ಬಂದಂಥ ಹಣ ಎಲ್ಲೆಲ್ಲಿ ಹೋಯಿತು, ಇನ್ನೂ CBI enquiry ಇದೆ, ಕೇಸ್ಗಳು ನಡೀತಾ ಇದೆ. ಮತ್ತು ಇಲ್ಲಿ ಚನ್ನಪಟ್ಟಣ ಬಸ್ ಸ್ಟ್ಯಾಂಡ್ ಕಟ್ಟಲಿಕ್ಕೆ ಇಲ್ಲಿಂದ ಅನುಮೋದನೆ ನೀಡಿತ್ತು. ಅದು ಆರ್ಬಿಟ್ರೇಷನ್ ಕೇಸ್ ಬೇರೆ ಹಾಕೊಂಡು ಕೂತಿದ್ದಾರೆ, ಅವ್ರಿಗೂ ಪೇಮೆಂಟ್ ಮಾಡಿಲ್ಲ. ನಾನು ಪ್ರಾಧಿಕಾರ ಅಧ್ಯಕ್ಷ ಆದಮೇಲೆ ಈಗ ಒಂದು 4ರಿಂದ 5 ತಿಂಗಳಾಗಿದೆ. ಮಧ್ಯೆ 3 ತಿಂಗಳು ನನಗೆ ಕೋಡ್ ಆಫ್ ಕಂಡಕ್ಟ್ ಎಲೆಕ್ಷನ್ದು ಬಂತು. ಹಾಗಾಗಿ ನಾವು ಇನ್ನು ಒಂದೆರಡು ತಿಂಗಳಲ್ಲಿ ನಾನು ಎಲ್ಲನೂ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಈ ಕಣ್ವ ಲೇಔಟ್ಗೂ ಮುಕ್ತಿ ಕೊಡಬೇಕಂತೇಳಿ ಇವತ್ತು ಸರ್ಕಾರದ ಲೆವೆಲ್ BMRDA ಲೆವೆಲಲ್ಲಿದೆ, ಅಲ್ಲಿಂದ UD ಲೆವೆಲ್ಗೆ ಹೋಗಿದೆ, ಫೈಲ್ ಕಳಿಸಿದ್ದೀವಿ. ಅಲ್ಲಿಂದ ನಮಗೆ ಒನ್ ಟೈಮ್ ಡೆವಲಪ್ಮೆಂಟ್ ಫೀಸ್ ಕಟ್ಸ್ಕೊಂಡು ಅದನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತೇಳಿ ಸರ್ಕಾರದಲ್ಲಿ ಯಾವುದೇ ಹಣ ಬಿಡುಗಡೆ ಮಾಡೋದಿಲ್ಲ ಅಂತ ನಮಗೆ ಸರ್ಕಾರಿ ಆದೇಶನೇ ಬಂದಿತ್ತು. ಅದ ನಂತರ ಈಗ ಒನ್ ಟೈಮ್ ಡೆವಲಪ್ಮೆಂಟ್ ಫೀಸ್ ಕಟ್ಸ್ಕೊಂಡು ಅದಕ್ಕೆ ಏನಾದರೂ ಒಂದು ಮುಕ್ತಿ ಕೊಡಬೇಕು ಅಂತೇಳಿ ಈಗ ಸರ್ಕಾರ ಹಂತದಲ್ಲಿದೆ ಫೈಲು. ಇನ್ನೊಂದು 3-4 ಡೇಸಲ್ಲಿ ನಮಗೆ ಫೈನಲ್ ಬರುತ್ತೆ. ಬಂದಾದಮೇಲೆ ಅಲ್ಲಿ ಏನು ಕಣ್ವ ಲೇಔಟಲ್ಲಿ ವಾಸ ಮಾಡ್ತಾ ಇದ್ದಾರೆ ಜನ, ಸೈಟ್ ಅಲಾಟರ್ಸ್ ಇದ್ದಾರೆ, ಹರಾಜಲ್ಲಿ ತೊಗೊಂಡಿದ್ದಾರೆ, ಅವ್ರನ್ನೂ ಒಂದು ಸಭೆ ಮಾಡಿ ಅವ್ರನ್ನೂ ವಿಶ್ವಾಸಕ್ಕೆ ತೊಗೊಂಡು ಲೇಔಟ್ ಅಭಿವೃದ್ಧಿ ಪಡಿಸೋಕ್ಕೆ ಮತ್ತು ಅವ್ರಿಗೆ ಖಾತೆಗಳಾಗ್ಬೋದು, ಈಗ 11 ವರ್ಷ ಕಳೆದಿದೆ ಅಂತ ಏನು ಹೇಳ್ತಾ ಇದ್ದೀರಿ, ಅದೆಲ್ಲವನ್ನು ಅದಕ್ಕೊಂದು ಮುಕ್ತಿ ಕೊಡಲಿಕ್ಕೆ ಹಿಂದೆ ನಮ್ಮ ಲೋಕಸಭಾ ಸದಸ್ಯರಾಗಿದ್ದ DK Suresh ಅವರು ಮತ್ತು ರಾಮನಗರ ಶಾಸಕರಾದ ಇಕ್ಬಾಲ್ ಹುಸೇನ್ ಅವರು ಕೂಡ ಇದರ ಬಗ್ಗೆ ಆಸಕ್ತಿ ವಹಿಸಿ ನಮಗೆ ಎಲ್ಲ ರೀತಿಯ ಸಹಕಾರ ನೀಡ್ತಾ ಇದ್ದಾರೆ. ಇವತ್ತು ಕೂಡ DK Suresh ಅವರು ನಮಗೆ ಸಂಪೂರ್ಣ ಸಹಕಾರ ನೀಡ್ತಾ ಇದ್ದಾರೆ, ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅದರಿಂದ ಅವರಿಗೆಲ್ಲ ಒಂದು ಒಳ್ಳೇದನ್ನ ಮಾಡಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ.
ಧನ್ಯವಾದಗಳು sir.
Thank you sir.
October 2ನೇ ತಾರೀಕು ಗಾಂಧಿ ಜಯಂತಿ. ಆ ಗಾಂಧಿ ಜಯಂತಿ ದಿವಸ ನಮ್ಮ ಪತ್ರಿಕಾ ಸ್ನೇಹಿತರಾದಂಥ ಗೋರ ಶ್ರೀನಿವಾಸ್ ಅವರು ಕಣ್ವ ಪ್ರಾಧಿಕಾರಕ್ಕೆ ಹೋಗಿ ಅಲ್ಲಿ ಏನು ಬಯಲು ಮುಕ್ತ ಶೌಚಾಲಯ ಇಲ್ಲದೆ ಬಯಲಲ್ಲೇ ಶೌಚಾಲಯ ಮಾಡ್ತಿದ್ರು. ಆ ವಿಚಾರವಾಗಿ ವರದಿ ಮಾಡುವಂಥ ಸಂದರ್ಭದಲ್ಲಿ ಆ ಕಣ್ವ ಪ್ರಾಧಿಕಾರಕ್ಕೆ ಸಂಬಂಧಪಟ್ಟಂಥ ಜಾಗದಲ್ಲಿ ಏನು ಬಳ್ಳಾರಿ ಕಡೆಯಿಂದ ಬಂದಂಥ ಕೂಲಿ ಕಾರ್ಮಿಕರು ಶೆಡ್ಗಳನ್ನು ಹಾಕ್ಕೊಂಡು ಆ ಶೆಡ್ಗಳಿಂದ ಅಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಆ ವ್ಯಕ್ತಿ ಒಬ್ಬ ವಾಚ್ಮ್ಯಾನ್ ಅಂತ ಹೇಳ್ಕೊಂಡು ಅವರಿಂದ ಹಣವನ್ನು ವಸೂಲಿ ಮಾಡ್ತಾನೆ ಅಂತೇಳಿ ಮೊನ್ನೆ ವರದಿಯಾಗಿತ್ತು. ವರದಿ ಮಾಡುವಂಥ ಸಂದರ್ಭದಲ್ಲಿ ಅವನು ವಾಸ ಮಾಡ್ತಾ ಇರ್ತಕ್ಕಂಥ ಮನೆಯನ್ನು ಯಾರು ನಿಂಗೆ ಕಟ್ಲಿಕ್ಕೆ ಪರ್ಮಿಷನ್ ಕೊಟ್ಟವರು ಅಂತ ಕೇಳಿದಂಥ ಸಂದರ್ಭದಲ್ಲಿ ಇಲ್ಲಿ ಕಟ್ಕೊಳ್ಳೋಣ ಅಂತೇಳಿ ನನ್ನ ಹೇಳಿದ್ರು ಅಂತೇಳಿ ನನ್ನ ಹೆಸರನ್ನು ಪದಬಳಕೆ ಮಾಡ್ಕೊಂಡಿದ್ದಾನೆ. ಇದು ತಪ್ಪು. ನನಗೂ ಅವತ್ತಿಗೂ ಯಾವುದೇ ಅಂತ ಸಂಬಂಧ ಇಲ್ಲ. ಯಾರಲ್ಲಿ ಅಕ್ರಮವಾಗಿ ಸೈಟ್ಗಳನ್ನು ಹಾಕ್ಕೊಂಡು ಅವರಿಂದ ಹಣ ವಸೂಲಿ ಮಾಡ್ತಾವ್ರೆ ಅವ್ರ ಮೇಲೆ ಪ್ರಾಧಿಕಾರದವರು ಕಾನೂನು ರೀತಿ ಕ್ರಮ ಜರುಗಿಸಿ ಅಲ್ಲಿ ಶೆಡ್ಗಳು ಹಾಕೊಂಡಿರುವಂಥದ್ದನ್ನ ಎತ್ತಿಸಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಕೋರ್ಕೊಳ್ತೀನಿ.